ಅದೇನೇ ಇರಲಿ.
ನಾಡು ನುಡಿ ಜಲ ಗಡಿಯ ರಕ್ಷಣೆಯ ವಿಚಾರ ಬಂದಾಗಲೆಲ್ಲ ಕಾಣುವ ಅಗ್ರಗಣ್ಯ ಹೆಸರು ಶ್ರೀ TA ನಾರಾಯಣಗೌಡರು. ಪೂಜ್ಯ ಕನ್ನಡ ತಾಯಿಯ ಮಣ್ಣಿನ ಮಗನಾಗಿ ಅಹರ್ನಿಶಿ ಕನ್ನಡ ಸೇವೆಗೆ ಮುಡಿಪಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಾ ದಂಡನಾಯಕರಾಗಿ ನಾಡಿನುದ್ದಕ್ಕೂ ಲಕ್ಷಾಂತರ ಕನ್ನಡದ ಸಮರ ಸೇನಾನಿಗಳನ್ನು ಸಜ್ಜುಗೊಳಿಸಿರುವ ಶ್ರೀಯುತರು ಕನ್ನಡದ ಕಟ್ಟಾಳು ನಾಯಕ, ಕನ್ನಡದ ಸಿಂಹಗರ್ಜನೆಯ ಕಂಠೀರವ. ಅವರಾಡುವ ಆಗ್ರಹ ವಾಗ್ಝರಿಯ ಖಡ್ಗನಾದಕ್ಕೆ ನಾಡದ್ರೋಹಿಯ ಗುಂಡಿಗೆ ಅವನಿದ್ದಲ್ಲಿಯೇ ನಡಗುತ್ತದೆ. ಗೌಡರದ್ದು ಕೇವಲ ಅಗ್ನಿಶಿಖರದ ಲಾವಾಗ್ನಿಯ ಮನಸ್ಸಷ್ಟೇ ಅಲ್ಲ, ಅವರ ಅಂತಃಕರಣದಲ್ಲಿ ಮಾಧುರ್ಯದ ಸೆಲೆಯಿದೆ, ಮುಂಗಾರಿನ ಸಿಂಚನವಿದೆ, ನೆಲದ ಸೊಗಡಲ್ಲಿ ಅರಳಿದ ಮಲ್ಲಿಗೆಯ ಕಂಪಿದೆ. ಅವರಲ್ಲೊಬ್ಬ ಮಣ್ಣಿನ ತಣಿವಿಗೆ ಬೇರು ಬಿಟ್ಟ ಜನಪದನಿದ್ದಾನೆ.
ವೀರ ಧೀರರಾಳಿದ ರಣಕಲಿಗಳು ಮೆರೆದ ಹೊಯ್ಸಳನಾಡು ಹಾಸನ ಜಿಲ್ಲೆ ಅರಸೀಕೆರೆಯ ಮಾಲೇಕಲ್ ತಿರುಪತಿ ಗ್ರಾಮದ ಒಕ್ಕಲುತನದ ದಂಪತಿ ಶ್ರೀ ಅನಂತಯ್ಯ ಶ್ರೀಮತಿ ಗೌರಮ್ಮನ ಕರುಳ ಕುಡಿಯಾಗಿ 1966ರಲ್ಲಿ ಜನಿಸಿದ ಗೌಡರು ಸೂಲಗಿತ್ತಿ ಲಕ್ಷ್ಮಮ್ಮನ ಬೊಗಸೆಯಲ್ಲಿ ಅರಳಿದ ಕನ್ನಡ ಸಿರಿ, ಕರುನಾಡ ಭಾಗ್ಯ. ಅಪ್ಪ ಅಮ್ಮನ ಒಟ್ಟು 9 ಮಕ್ಕಳಲ್ಲಿ ಎರಡನೆಯ ಮಗ, ಮನೆತನದ ಭಾಗ್ಯ ನಮ್ಮ ಗೌಡರು. ಗೌಡರು ಮಗುವಾಗಿದ್ದಾಗ ಊರ ಅರ್ಚಕರು ಮುಂದೆ ಈತ ನಾಡ ಧಮನಿ ಅರಿಯುವ ನಾಯಕನಾಗುತ್ತಾನೆ, ಕೆಚ್ಚದೆ ಕನ್ನಡ ಕಲಿಗಳ ಸೈನ್ಯದ ದಂಡನಾಯಕನಾಗುತ್ತಾನೆ, ಜನತಾ ಜನಾರ್ದನನಾಗುತ್ತಾನೆ ಎಂಬ ದೈವದ ಮುನ್ಸೂಚನೆಯಿಂದಲೋ ಎಂಬಂತೆ ಸ್ಥಿತಿಕಾರ ವಿಷ್ಣುವಿನ ನಾಮಧೇಯ ನಾರಾಯಣ ಎಂದು ಹೆಸರಿಡುತ್ತಾರೆ. ನಾರಾಯಣ ಹಿರಣ್ಯ ಕಶ್ಯಪನಂಥ ದುರ್ನಡತೆಯ ನಾಡದ್ರೋಹಿಗಳಿಗೆ ಉಗ್ರ ನರಸಿಂಹನಂತೆ ಸಿಂಹ ಸ್ವಪ್ನನಾಗಿದ್ದು ಇತಿಹಾಸ. ತಂದೆ ಅನಂತಯ್ಯರ ಶಿಸ್ತು, ಘನತೆ, ಪ್ರಬುದ್ಧತೆ, ತಾಯಿ ಗೌರಮ್ಮರ ಸಹನೆ, ಮಮತೆ, ಜನಭಾವನೆ.
ನಮ್ಮ ಹೆಮ್ಮೆಯ TA Narayana ಗೌಡ್ರು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇರೋದು ಇದು ಒಂದ್ ರೀತಿಯ ಮಾದರಿ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೋರು ಚಪ್ಪಾಳೆಯ ಮುಖೇನ ನಮ್ಮ ಪ್ರೀತಿಯ ಸಮರಸಿಂಹ ನಾರಾಯಣ ಗೌಡ್ರಿಗೆ ಹುಟ್ಟುಹಬ್ಬದ
ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ ಆ ಮನೆಗೆ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ.
ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು.
ಸುವಿ ಸುವಮಲಾಲಿ ಸುಬಲಾಲಿ ಜಾಣೆ ಜಗರವಾಡೆ ಸುಬಲಾಲಿ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲಾರ ಗೆಳೆತನ ಮಾಡಿದರ, ಕುಲ್ಲಾರ ಗೆಳೆತನ ಮಾಡಿದರ ನನ್ನ ಕಂದ ಸಲ್ಲಾದ ಮಾತು ಬರುತ್ತಾವ.
ಮೆಹಬೂಬ್ ಶಿಶುನಾಳ, ಮೆಹಬೂಬ್ ಶಿಶುನಾಳ, ಮೆಹಬೂಬ್ ಶಿಶುನಾಳ ಧೀಶಗನಾಗಿ ಬಂತು.
ಮಾಯದಂತ ಮಳೆ ಬಂತಣ್ಣ ಮಧುಗಾದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮಧುಗಾದ ಕೆರೆಗೆ.
ಉಂಟೇನೋ ಸ್ವಾಮಿ ಗಿರಿ ಮ್ಯಾಲೊಡ್ಡಾನೂರ ತಪ್ಪುದುಲೇ ಗಿರಿಗೆ ನಡೆದೇವು ಸ್ವಾಮಿ ಡೋಂದಾಸಗಳೆಲ್ಲ ಕಲಿತೋ,
ಊರ ಮುಂದಿನ ತ್ವಾಟ ತೆಂಗಿನಡಿಕೆ ತೋಟ ನಡುವಿರುವ ದೊಡ್ಡ ಮಾವಿನ, ನಡುವಿರುವ ಈ ದೊಡ್ಡ ಮಾವಿನ ಮರ ತಂಪು ನೆರಳೇ ಬಾ ನನ್ನ ಕಳಿಸಾಕೆ.
ಕೋರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂತ ಬೆಳದಿಂಗಳೇ, ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂತ ಬೆಳದಿಂಗಳೇ.
ಕನ್ನಡಕ್ಕಾಗಿ ಹುಟ್ಟಿದವ, ರಕ್ಷಣಾ ಪಡೆಯ ಕಟ್ಟಿದವ.
ಕನ್ನಡಕ್ಕಾಗಿ ಹುಟ್ಟಿದವ, ರಕ್ಷಣಾ ಪಡೆಯ ಕಟ್ಟಿದವ.
ಸಾಧುಗಳಿಗೆ ಎಂದು ಸಾಧು ಇವ, ಆದಿಪಗೆ ಸಿಂಹ ಸ್ವಪ್ನ ಇವ. ಕಾದೋನ್ ಕುರಿ ನೋಡು, ದುಡ್ದೋನ್ ಹೊಲ ನೋಡು, ಅರಕು ಬಂಗಾರ ತಿಂತು, ಕೊರಗು ತನ್ನನ್ನೇ ತಿಂತು, ಮನಸ್ನಂತೆ ಮಾದೇವ.
ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ.
ಎಲ್ಲರ ಹೃದಯವನ್ನು ಗೆದ್ದಿರುವ ಜಗ ಮೆಚ್ಚಿದ ಮಗ ಇಲ್ಲಿದ್ದಾರೆ ನಾರಾಯಣಗೌಡರು. ಎಂಥ ಯೋಗ ಪುರುಷ.
ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ.
ಕಂಬಳಿ ಕೊಂಡುಕೊಂಡೇನೆ ನಾನೊಂದ ಕಂಬಳಿ ಕೊಂಡುಕೊಂಡೇನೆ, ಕನಕದಾಸರ ಕರಿಯ ಕಂಬಳಿ, ಹೌದು, ಸಿದ್ಧರ ಬಣ್ಣದ ಕಂತೆ ಕಂಬಳಿ.
ಇವತ್ತಿನ ಕಾರ್ಯಕ್ರಮ ನಮಗನ್ನಿಸ್ತು, ಒಂದು ಸರ್ಕಾರ ಗುರುತಿಸಿ ಮಾಡಬೇಕಾಗಿರುವಂಥ ಕಾರ್ಯಕ್ರಮವನ್ನು ನಾರಾಯಣಗೌಡರು ಮಾಡಿದ್ದಾರೆ ಅಂತ ಹೇಳಿದರೆ ಅದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ಅಂಥೇಳಿ.
ಸರ್ವರನ್ನು ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಮನೋಭಾವದ ಧೀಮಂತರು, ನಾಡು ನುಡಿಗಳ ವಿಷಯ ಬಂದಾಗ ಕೆಚ್ಚೆದೆಯಿಂದ ಸ್ವಾಭಿಮಾನದ ಕಿಚ್ಚಿನಲ್ಲಿ ಅನ್ಯತನವನ್ನ ಅಳಿಸುವ ಧೀರೋದಾತ್ತರಾಗಿರುವ ಟಿ.ಎ. ನಾರಾಯಣಗೌಡರ ಬದುಕು ಕನ್ನಡಮಯಗೊಂಡು ಭವಿಷ್ಯದ ಬದುಕು ಬೆಳಕಾಗಿ ಭವ್ಯತೆಯಿಂದ ಸಾಗಲೆಂಬುದಾಗಿ ಆಶೀರ್ವದಿಸುತ್ತಿದ್ದಾರೆ ಪೂಜ್ಯ ಗುರುಗಳು.
ಅವರು ಎಲ್ಲರನ್ನ ಪ್ರೀತಿಸ್ತಾರೆ, ಎಲ್ಲರನ್ನ ಪ್ರೀತಿಸುವವನು ದೊಡ್ಡವ ಆಗೇ ಆಗ್ತಾನೆ. ಅದಕ್ಕಾಗಿ ಅವರಿಗೆ ಜಾತಿ ಮತ ಪಂಥ ಪಂಗಡ ಇಲ್ಲ, ಅವರು ಜಾತಿ ವಿಚಾರ ಗೊತ್ತೇ ಇಲ್ಲ. ಆದ್ರೆ ಕನ್ನಡದ ವಿಚಾರ ಏನಾದ್ರೂ ಬಂತು ಅಂತಂದ್ರೆ ಅವರು ಸಿಂಹ ಸ್ವಪ್ನರೇ ಆಗ್ತಾರೆ, ಸಿಂಹನೇ ಆಗ್ತಾರೆ. ಅದಕ್ಕೆ.
ಅಯ್ಯೋ ನಮ್ಮೆಣ್ಣು ಪರಂಜೆ.
ಸೋ ಎನ್ನೀರೇ ಸೋಬಾನೆ ಎನ್ನೀರೇ.
ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಾಬಾ ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಒಡೆಯ ಗುರುಲಿಂಗಯ್ಯ ದಯ ಮಾಡು. ಆಡಿದವರ
ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನ ಮೂಡಿಸ್ತಿರುವಂತಹ ಹೆಮ್ಮೆಯ ಶ್ರೀಮಠಗಳಲ್ಲಿ ಬಹಳ ಪ್ರಮುಖ ಸ್ಥಾನವನ್ನ ಪಡೆದಿರುವಂತಹ ಗೋರಕ್ಷಕನಾಥರನ್ನ ಮೂಲ ಗುರುಗಳನ್ನ ಸ್ಮರಿಸ್ತಾ ಧರೆಯನ್ನ ಉದ್ಧರಿಸಲಿಕ್ಕೆ ಬಂದಂತಹ ಯುಗದ ಸಂತ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳನ್ನ ಕೂಡ ಸ್ಮರಿಸ್ತಾ ನಾರಾಯಣಗೌಡರಿಗೆ ಬಹಳಷ್ಟು ಶಕ್ತಿಯನ್ನ ತುಂಬಿದಂಥದ್ದು ನಮ್ಮ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು. ಇದನ್ನ ಈಗ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಅದನ್ನ ಮುನ್ನಡೆಸ್ತಾ ಸಾಕ್ತಿದ್ದಾರೆ.
ಕಾಲ ಬದಲಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಕೇವಲ ಪುರುಷ ಶಕ್ತಿ ಅಷ್ಟೇ ಅಲ್ಲ, ದುರ್ಗಾಶಕ್ತಿಯು ಕೂಡ ಅವರ ಜೊತೆಯಲ್ಲಿ ತಾಯಂದರು ನಿಂತಿರೋದ್ರಿಂದ ಬಹುಶಃ ನಾರಾಯಣಗೌಡರು ಅಂದ್ಕೊಂಡದ್ದು ಖಂಡಿತ ಆಗಲಿಕ್ಕೆ ಸಾಧ್ಯತೆ ಇದೆ. ಅಂತಹ ಸಾಧ್ಯತೆಗೆ ಆಧ್ಯಾತ್ಮಿಕ ಮಠಗಳ, ಗುರುಗಳ ಎಲ್ಲರ ಒಂದು ಜೊತೆಯೂ ಕೂಡ ಇದೆ. ಅವರು ಮುಂದೆ ಹೋಗಲಿ, ಅವರೆಲ್ಲ ಹೋರಾಟಕ್ಕೆ ಶ್ರೀಮಠಗಳ, ಸನ್ಯಾಸಿಗಳ ನಿಮ್ಮೆಲ್ಲರ ಸಹಕಾರ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ. ಮೊದಲ ಕೂರಿಗೆ ರೈತರು ಹೊಲದಾಗ ಫಲನೆತ್ತು, ಮೊದಲ ಕೂರಿಗೆ ರೈತರು ಹೊಲದಾಗ ಫಲನೆತ್ತು, ಕೈಯ ಮುಗಿದಾರ ಕೈಯ ಮುಗಿದಾರ ಕೈಯ ಮುಗಿದಾರ ಕೈಯ ಮುಗಿದಾರ, ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ.
ಒಳ್ಳೆತನ ಗೆಲ್ಲುವುದೊಮ್ಮೆ
ಕಾಲಕ್ಕೆ ಹಿನ್ನೋಟ ನೋಡಿಕೊಂಡಳು, ಅವಳು ತನ್ನನ್ನೇ ತಾನು ಬೈದುಕೊಂಡಳು.
ತಂದನ್ನ ತಾನಾನ ತದನಾನ ತಾನಾನ ತಂದನ್ನ ತಾನಾನ ತದನಾನ ತಾನಾನ.
ಅರುಳ ಬಳ್ಳಿಯ ಮಾತುಗಳನ್ನು ತವರಿನಿಂದ ತರುವನು, ತಾಯಿ ತಂದೆಯ ಮನೆಯ ಸಿರಿಯ ಹಾಡಿ ಹೊಗಳಿ ನುಡಿವನು.
ಚಿಕ್ಕ ಮಲಕಿನ ದುರದುಂಡಿ ಎಲ್ಲಮ್ಮ ನಿನ್ನ ಕುದ ಉಧೋ ಉಧೋ, ಪರಶುರಾಮ ನಿನ್ನ ಕುದ ಉಧೋ ಉಧೋ, ಮಾತಂಗಿ ನಿನ್ನ ಕುದ ಉಧೋ ಉಧೋ.
ಅಕ್ಕ ಬಾರಕ್ಕು ಬರುವನ ಎಲ್ಲಪ್ಪನ ತಂಗಿ ಬಾರ ಕರೆದು ಬರುವನ, ಅಕ್ಕ ಬಾರಕ್ಕು ಬರುವನ ಎಲ್ಲಪ್ಪನ ತಂಗಿ ಬಾರ ಕರೆದು ಬರುವನ.
ಹೃದಯಕ್ಕೂ ಮಿತ್ತ.
ಅಗಮಾನಕು ಪ್ರಾಣಕು ಕದನ ಕಾಯುವ ಕೂಗಿ ಕರೆಯಿರಿ ಶಿವನ. ಅಗಮಾನಕು ಪ್ರಾಣಕು ಕದನ ಕಾಯುವ ಕೂಗಿ ಕರೆಯಿರಿ ಶಿವನ. ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ, ಆಹ ಅಂದಾದ ಚಂದಾದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ. ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾಗ್ತಾರೋ. ಕುಲದಲ್ಲಿ ಕೀಳ್ಯಾವುದೋ ಉಚ್ಚಪ ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವಾಳ ಮನ್ಸ ಮಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ದಯ್ಯ ಕುದ ದಯ್ಯ ಕುದ ದಯ್ಯ ಕುದ ದಯ್ಯ ಕುದ. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು.
ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಯೋಗಿ ಸಿದ್ಧರು ಗುರುಗಳು.
ಮಸಣದಲ್ಲಿ ಈ ವೀರ ಬಾಹುವ ಚಕ್ ಚಕ್.